ಬೀದಿ ಬದಿ ವ್ಯಾಪಾರಿಗಳ ಒಂದು ಬೃಹತ್ ಸಮಾವೇಶ ನಡೀತಾ ಇದೆ. ಇವಾಗಲೇ ನಮ್ಮ ಜನಪ್ರಿಯ ಅಧ್ಯಕ್ಷರಾಗ್ತಕ್ಕಂಥ ಮತ್ತು ರಾಜ್ಯಸಭೆ ಸದಸ್ಯರಾಗ್ತಕ್ಕಂಥ ಶ್ರೀ GC Chandrashekhar ಆಗಮಿಸಿದ್ದಾರೆ. ತಾವೆಲ್ಲರೂ ಕೂತ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಇವಾಗ ಸವಿತಾ ಚಲ್ವಾದಿ ಅವರು, ರಾಜ್ಯ ಉಪಾಧ್ಯಕ್ಷರು ಮಾತನಾಡ್ತಾರೆ.
ಎಲ್ರಿಗೂ ನಮಸ್ಕಾರಗಳು. ಈಗಾಗಲೇ ಆಗಮಿಸಿದಂಥ ಸನ್ಮಾನ್ಯ ಶ್ರೀ GC Chandrashekhar ಅವರಿಗೆ ನಮಸ್ಕರಿಸುತ್ತಾ ಮತ್ತು ವೇದಿಕೆ ಮೇಲೆ ಆಗಮಿಸಿದಂಥ ಎಲ್ಲ ಗಣ್ಯಮಾನ್ಯರಿಗೆ ನಮಸ್ಕರಿಸುತ್ತಾ ಮತ್ತು ತಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ ಇವತ್ತಿನ ರಾಷ್ಟ್ರೀಯ ಬೀದಿ ಬದಿ ವ್ಯಾಪಾರಿಗಳ ದಿನಾಚರಣೆಯ ಶುಭಾಶಯವನ್ನು ತಿಳಿಸುತ್ತಾ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದಿಂದ ಇವತ್ತಿನ ರಾಷ್ಟ್ರೀಯ ಬೀದಿ ಬದಿ ವ್ಯಾಪಾರಿಗಳ ದಿನಾಚರಣೆ ಮತ್ತು ಫಲಾನುಭವಿಗಳ ಸಭೆಯನ್ನು ಏರ್ಪಡಿಸಲಾಗಿದೆ. ಈ ಒಂದು ಕಾರ್ಯಕ್ರಮದಂದು ಕಾಂಗ್ರೆಸ್ ಸೇವಾದಳದಿಂದ ವಂದೇ ಮಾತರಮನ್ನು ಪ್ರಾರಂಭಿಸೋಣ.
सभागृह सावधान, वंदे मातरम शुरू करेंगे। वंदे मातरम, वंदे मातरम, सुजलां सुफलां मलयज शीतलां सस्यश्यामलां मातरं वंदे मातरम। शुभ्रज्योत्स्ना पुलकितयामिनी पुल्लकुसुमित द्रुमदलशोभिनीं सुवासिनीं सुमधुरभाषिणीं सुखदां वरदां मातरं वंदे मातरं वंदे मातरಂ. ಧನ್ಯವಾದಗಳು.
ಇದೀಗ ವಂದೇ ಮಾತರಂ ಹಾಡಿದಂಥ ಸೇವಾದಳದ ತಂಡದವರಿಗೆ ಮತ್ತು ತಮ್ಮೆಲ್ಲರಿಗೂ ವಂದಿಸುತ್ತಾ ಈಗ ಸ್ವಾಗತ ಶ್ರೀಮತಿ ಕಾವ್ಯಶ್ರೀ KS ಮಹಿಳಾ ರಾಜ್ಯ ಉಪಾಧ್ಯಕ್ಷರು ಇವರಿಗೆ.
ನಮಸ್ಕಾರ. ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದ ವತಿಯಿಂದ ರಾಷ್ಟ್ರೀಯ ದಿನಾಚರಣೆಯನ್ನು ಇಂದು ಜನವರಿ 20ರಂದು ಬೆಂಗಳೂರು ವಿಭಾಗದಿಂದ ಆಚರಿಸಲಾಗುತ್ತಿದೆ. ನನ್ನ ರಾಷ್ಟ್ರೀಯ ಬೀದಿ ಬದಿ ವ್ಯಾಪಾರಿಗಳ ಎಲ್ಲ ನನ್ನ ಕರ್ನಾಟಕ ರಾಜ್ಯದ ಮತ್ತು ರಾಷ್ಟ್ರದ ಎಲ್ಲ ಜನತೆಗೂ ನನ್ನ ಕಡೆಯಿಂದ ಬೀದಿ ಬದಿ ವ್ಯಾಪಾರಿಗಳಿಗೆ ಬೀದಿ ಬದಿ ವ್ಯಾಪಾರಿಗಳ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೇನೆ.
ಮೊದಲಿಗೆ ಅತಿಥಿ ದೇವೋಭವ ನಮ್ಮ ಸಂಸ್ಕೃತಿಯ ಆಚಾರ. ಮೊದಲಿಗೆ ವೇದಿಕೆ ಮೇಲೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಸನ್ಮಾನ್ಯ ಶ್ರೀ GC Chandrashekhar sir ಅವರಿಗೆ ಸ್ವಾಗತವನ್ನು ಕೋರುತ್ತಿದ್ದೇವೆ.
Next Balraj, general secretary.
ಹಾಗೂ ಸನ್ಮಾನ್ಯ ಶ್ರೀ ಬಲರಾಜ್ ಜನರಲ್ ಸೆಕ್ರೆಟರಿ ಅವರಿಗೂ ನಮ್ಮ ಬೀದಿ ಬದಿ ವ್ಯಾಪಾರಿಗಳ ವತಿಯಿಂದ ಸ್ವಾಗತವನ್ನು ಕೋರುತ್ತಿದ್ದೇವೆ.
Ramachandra, president Sevadal.
ಏನು ಅವರು?
Ramachandra, president Sevadal.
KC.
Ramachandra, president Sevadal.
ಹಾಗೂ ಸನ್ಮಾನ್ಯ ಶ್ರೀ ರಾಮಚಂದ್ರ ಸರ್ ಅವರಿಗೂ ಸೇವಾದಳ ಇವರಿಗೂ ಸ್ವಾಗತವನ್ನು ಕೋರುತ್ತಿದ್ದೇವೆ.
President. Narayana Swamy, vice president KPCC.
ಹಾಗೂ ಸನ್ಮಾನ್ಯ ಶ್ರೀ ನಾರಾಯಣ ಸ್ವಾಮಿ ಸರ್ ಅವರಿಗೂ ಸ್ವಾಗತವನ್ನು ಕೋರುತ್ತಿದ್ದೇವೆ.
Nandakumar, DCC president central.
ಹಾಗೂ ಸನ್ಮಾನ್ಯ ಶ್ರೀ ನಂದಕುಮಾರ್ ಸರ್ DCC president ಅವರಿಗೂ ಸ್ವಾಗತವನ್ನು ಕೋರುತ್ತಿದ್ದೇವೆ.
Wajid.
ಹಾಗೂ Wajid sir DCC president north Bengaluru north ಇವರಿಗೂ ಸ್ವಾಗತವನ್ನು ಕೋರುತ್ತಿದ್ದೇವೆ.
Deepak Thimmaiah, political Deepak Thimmaiah, political secretary KPCC president.
ಹಾಗೂ ದೀಪಕ್ ತಿಮ್ಮಯ್ಯ ಸರ್ ಅವರಿಗೂ, ಸನ್ಮಾನ್ಯ ದೀಪಕ್ ತಿಮ್ಮಯ್ಯ ಸರ್ ಅವರಿಗೂ ಪೊಲಿಟಿಕಲ್ ಸೆಕ್ರೆಟರಿ KPCC president ಇವರಿಗೂ ಸ್ವಾಗತವನ್ನು ಕೋರುತ್ತಿದ್ದೇವೆ.
Basavaraj.
Basavaraj.
Basavaraj Basavaraj
ಏನು ಅವರು?
KPCC.
ಹಾಗೂ ಸನ್ಮಾನ್ಯ ಶ್ರೀ ಬಸವರಾಜ್ ಸರ್ ಅವರಿಗೂ ಸ್ವಾಗತವನ್ನು ಕೋರುತ್ತಿದ್ದೇವೆ.
Rangaswamy, ರಾಜ್ಯಾಧ್ಯಕ್ಷ. ನಮ್ಮ ರಾಜ್ಯಾಧ್ಯಕ್ಷ. ಹಾಂ, ಈಗ ಲಾಸ್ಟ್ ಇದೆ ರಂಗಸ್ವಾಮಿ ಇರಲಿ. ಹಾಂ,
ಇವ್ರಿಗೆ ಹೇಳ್ತೀನಿ. ಹಾಗೂ ನಮ್ಮ ಬೀದಿ ಬದಿ ವ್ಯಾಪಾರಿಗಳ ರಾಜ್ಯಾಧ್ಯಕ್ಷರಾದ ಅತೀಕ್ ಪಾಟೀಲ್ ರವರಿಗೂ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹೇಳ್ತೀನಿ.
ಹಾಗೂ ನಮ್ಮ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದ ಮುಖ್ಯ ಮುಖ್ಯ ಅವಿಭಾಜ್ಯ ಅಂಗವಾದ ಡಾಕ್ಟರ್ ಸಿ ರಂಗಸ್ವಾಮಿ ಅವರಿಗೂ ಸ್ವಾಗತವನ್ನು ಕೋರುತ್ತಿದ್ದೇನೆ.
ಎಲ್ಲ ಜಿಲ್ಲಾ ರಾಜ್ಯ ಸಮಿತಿಯವರಿಗೆ ಕೂಡ ಸನ್ಮಾನ ಸ್ವಾಮಾನ.
ಹಾಗೂ ವೇದಿಕೆ ಮೇಲೆ ಇರುವಂತಹ ಎಲ್ಲ ರಾಜ್ಯ ಸಮಿತಿಯವರಿಗೂ, ಜಿಲ್ಲಾ ಸಮಿತಿಯವರಿಗೂ, ಬ್ಲಾಕ್ ಸಮಿತಿಯವರಿಗೂ ಸ್ವಾಗತವನ್ನು ಕೋರುತ್ತಿದ್ದೇನೆ. ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣವಾಗುವಂತಹ ನನ್ನೆಲ್ಲ ಬೀದಿ ಬದಿ ಜನತೆಗೆ ಮತ್ತು ಎಲ್ಲರಿಗೂ ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣವಾದಂಥ ನನ್ನೆಲ್ಲ ಜನತೆಗೂ ಸ್ವಾಗತವನ್ನು ಕೋರುತ್ತಿದ್ದೇನೆ. ಈ ದಿನ ಬೀದಿ ಬದಿ ವ್ಯಾಪಾರಿಗಳ ರಾಜ್ಯ ಅಧ್ಯಕ್ಷೆಯಾಗಿ ನನ್ನ ಬೀದಿ ಬದಿ ವ್ಯಾಪಾರಿಗಳಿಗಾಗಿ ನನ್ನ ಕಡೆಯಿಂದ ಒಂದೆರಡು ಮಾತುಗಳನ್ನು ಮಾತಾಡಲು ಇಷ್ಟಪಡ್ತೇನೆ. ಮಾನ್ಯ ವೇದಿಕಾಧ್ಯಕ್ಷರೇ, ಗೌರವಾನ್ವಿತ ಅತಿಥಿಗಳೇ, ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇಂದು ನಾವು ಇಲ್ಲಿ ಜನವರಿ 20ರಂದು ಆಚರಿಸಲಾಗುವ ರಾಷ್ಟ್ರೀಯ ಬೀದಿ ವ್ಯಾಪಾರಿಗಳ ದಿನವನ್ನು ಆಚರಿಸಲು ಒಂದಾಗಿದ್ದೇವೆ. ಈ ದಿನವು ನಮ್ಮ ಸಮಾಜದ ಮೂಲ ಸ್ತಂಭಗಳಾದ ಬೀದಿ ವ್ಯಾಪಾರಿಗಳ ಶ್ರಮ, ಸಹನೆ ಮತ್ತು ಕೊಡುಗೆಯನ್ನು ಗೌರವಿಸುವ ಅತ್ಯಂತ ಮಹತ್ವದ ದಿನವಾಗಿದೆ. ಬೀದಿ ವ್ಯಾಪಾರಿಗಳು ನಮ್ಮ ದಿನನಿತ್ಯದ ಜೀವನದ ಅವಿಭಾಜ್ಯ ಭಾಗ. ಬೆಳಿಗ್ಗೆಯಿಂದ ಸಂಜೆವರೆಗೆ ಬೀದಿಗಳಲ್ಲಿ ಹಣ್ಣು, ತರಕಾರಿ, ಆಹಾರ ಪದಾರ್ಥಗಳು, ಚಹಾ, ಕಾಫಿ ಮತ್ತು ಇತರೆ ಅಗತ್ಯ ವಸ್ತುಗಳನ್ನು ಮಾರುವ ಮೂಲಕ ಅವರು ಜನರ ಜೀವನವನ್ನು ಸುಲಭಗೊಳಿಸುತ್ತಾರೆ. ಕಡಿಮೆ ಆದಾಯದಲ್ಲಿಯೇ ಅವರು ಕುಟುಂಬವನ್ನು ಪೋಷಿಸಿ ಸಮಾಜದ ಆರ್ಥಿಕತೆಯನ್ನು ಮುನ್ನಡೆಸುತ್ತಿದ್ದಾರೆ. ಆದರೆ ಬೀದಿ ವ್ಯಾಪಾರಿಗಳ ಜೀವನ ಸುಲಭವಲ್ಲ. ಹವಾಮಾನದ ತೊಂದರೆ, ಅಸ್ಥಿರ ಆದಾಯ, ಸಾಮಾಜಿಕ ಭದ್ರತೆಯ ಕೊರತೆ ಮತ್ತು ಕೆಲವೊಮ್ಮೆ ಕಾನೂನು ಸಂಬಂಧಿತ ಸಮಸ್ಯೆಗಳು ಅವರ ದಿನನಿತ್ಯದ ಸವಾಲುಗಳಾಗಿವೆ. ಇಂತಹ ಪರಿಸ್ಥಿತಿಗಳಲ್ಲೂ ಅವರು ಧೈರ್ಯದಿಂದ ಬದುಕು ಕಟ್ಟಿಕೊಳ್ಳುತ್ತಿದ್ದಾರೆ. ರಾಷ್ಟ್ರೀಯ ಬೀದಿ ವ್ಯಾಪಾರಿಗಳ ದಿನದ ಉದ್ದೇಶ ಈ ಶ್ರಮಜೀವಿಗಳ ಹಕ್ಕುಗಳು, ಗೌರವ ಮತ್ತು ಭದ್ರತೆಯ ಬಗ್ಗೆ ಸಮಾಜದಲ್ಲಿ ಜಾಗೃತಿ ಮೂಡಿಸುವುದಾಗಿದೆ. ಸರ್ಕಾರ, ಸಂಸ್ಥೆಗಳು ಮತ್ತು ಸಾರ್ವಜನಿಕರು ಒಟ್ಟಾಗಿ ಬೀದಿ ವ್ಯಾಪಾರಿಗಳಿಗೆ ಸುರಕ್ಷಿತ ಕೆಲಸದ ವಾತಾವರಣ ಹಾಗೂ ಬೆಂಬಲ ನೀಡಬೇಕಾಗಿದೆ. ನಾವು ಪ್ರತಿದಿನ ಬಳಸುವ ಸೇವೆಗಳ ಹಿಂದೆ ಇರುವ ಅವರ ಪರಿಶ್ರಮವನ್ನು ಗುರುತಿಸಿ ಅವರಿಗೆ ಗೌರವ ನೀಡುವುದು ನಮ್ಮೆಲ್ಲರ ಕರ್ತವ್ಯ. ಈ ದಿನದಂದು ಬೀದಿ ವ್ಯಾಪಾರಿಗಳ ಕಲ್ಯಾಣಕ್ಕಾಗಿ ನಾವು ಕೈಜೋಡಿಸೋಣ ಎಂಬ ಸಂಕಲ್ಪವನ್ನು ಮಾಡೋಣ.
ಎಂದು ಇದರೊಂದಿಗೆ ನನ್ನ ಮಾತುಗಳನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಅಲ್ಲ, ಫಸ್ಟ್ ಅಧ್ಯಕ್ಷರಿಗೆ ಹೇಳ್ಕೊಡ್ತೀನಿ.
ಉದ್ಘಾಟನೆ ಮಾಡಿ ಸರ್.
ಈಗ ಸನ್ಮಾನ್ಯ ಶ್ರೀ GC Chandrashekhar sir ಅವರಿಂದ ಉದ್ಘಾಟನಾ ಸಮಾರಂಭವನ್ನು ಆರಂಭಿಸಲಾಗುತ್ತದೆ. ಫಸ್ಟು.